ತಾವು ನಾವೆಲ್ಲರೂ ಸಂದೇಶ ಏನು ತೊಗೊಂಡು ಅಪ್ಪಗಳಿಗೆ ಸ್ವಚ್ಛತೆ ಹಿಡಿಸ್ತಿತ್ತು. ನಮ್ಮ ಮನೆ, ನಮ್ಮ ಓಣಿ, ನಮ್ಮ ಊರ ಸ್ವಚ್ಛ ಇರ್ಬೇಕು ಒಂದು. ಅಪ್ಪಗಳಿಗೆ ಅಲ್ಲಿಲ್ಲಿ ಹೊಲಸು ಮಾಡಿದ್ದು ಹಿಡಿಸ್ತಿದ್ದಿಲ್ಲ. ಒಂದೊಂದು ಊರವ್ರಿಗೆ ಹೇಳ್ತಿದ್ರು, ನಿಮ್ಮ ಊರಾಗ ಶೌಚಾಲಯ ಕಟ್ರಿ, ನಿಮ್ಮ ಊರಿಗೆ ಪ್ರವಚನಕ್ಕೆ ಬರ್ತೀನಿ ಅಂತ. ದಾರ್ಯಾಗ ಏನು ಹೊರಕಡೆ ಕುಂದಿರ್ತಿರಲ್ಲ, ಅದನ್ನ ಬಿಡಿಸ್ರಿ, ನಿಮ್ಮ ಊರಿಗೆ ಬರ್ತೀನಿ ಅಂತ ಹೇಳ್ತಿದ್ರು. ನೀವು ಬೇಕಾದಂಗೆ ರೊಕ್ಕ ತಂದವೆಲ್ಲ ಕಟ್ಕೊಂಡ್ರಿ, ಅವು ಕುಳ್ಳ ಪಳ್ಳ ಒಟ್ಟಾಕತ್ತೀರ, ಅದನ್ನ ಬಿಡ್ರಲ್ಲ, ನಿಮ್ದು ಒಯ್ದು ಅದ್ರಾಗ ಒಟ್ರಲ್ಲ, ರಸ್ತಾದಾಗ ಯಾಕೆ ಒಟ್ತೀರಿ? ಜಿಲೇಬಿ ಚಕ್ಲಿ ಜ ನಿಮ್ಮ ನಿಮ್ಮ ಸಂಡಸ್ದಾಗ ಹಾಕ್ರಿ ಅವನ್ನ, ಇದ್ರಾಗ ಯಾಕೆ ರಸ್ತಾದ ಮ್ಯಾಗ ಯಾಕೆ ಅವು ಬಿಡ್ರಿ. ಅವು ಮಾನುಳ್ಳವ್ರು ಅದೀವಿ ಅಂತಂದಾಗ ಮಾನ್ ಹೊಕ್ಕೈತಿ ನಮ್ಮದು ರಸ್ತಾದ ಮ್ಯಾಗ ಕುಂತೀವಿ ಅಂದ್ರೆ. ಯವ್ವ ಎಲ್ಲರಿಗೆ ನಾ ಕೈ ಮುಗಿದು ಕೇಳ್ಕೊತೀನಿ, ಯಾರೂ ಒಟ್ಟ ರಸ್ತಾದ ಮ್ಯಾಗ ಕುಂದ್ರಾಕ ಹೋಗ್ಬೇಡ್ರಿ ಹೊರಕಡೆಗೆ. ಮನ್ಯಾಗ ಏನು ಕಟ್ಟಿರಿ ಆ ಮನ್ಯಾಂದು ಪಾಯ್ಖಾನ್ಯಾಗ ಕುಂದಿರ್ಬೇಕು. ಪಾಯ್ಖಾನೆ ಕಟ್ಟಿರ್ಲಿಲ್ಲ ಅಂತಂದ್ರೆ ಇವ್ರು ಏನು ಅದಾರಲ್ಲ, ಏನು ಅನ್ಬೇಕ್ರೋ ನಿಮ್ಗೆ ಈ ಗಂಡಾಳುಗಳು. ಇವ್ರಿಗೆ ಹೇಳಿ ಅವ ಮೊದಲು ಮನ್ಯಾಗ ಕಟ್ಟಕ್ಕೆ ಹಚ್ರು ಅಂದ್ರು. ಬೇಕಾದಂಗೆ ಪಟ್ಪಟಿ ತೊಗೊಂಡು ತಿರ್ಗಾಡ್ತಾವು, ಮತ್ತು ಡಾಬಾದಾಗೂ ತಿತ್ತಾವು, ಮತ್ತು ಬರಾಗಿಟ್ಟು ಹಾಕೊಂಡು ಬರ್ತಾವು, ಮತ್ತು ಡೇರಿ ಹಾಲಿನ ವಸೂಲಿಗೆ ಅವರ ಹೊಕ್ಕಾರ, ನಿಮ್ಮನ್ನು ಬಿಡುದಿಲ್ಲ ಅವು ಇವು ಬಿಲ್ ವಸೂಲಿಗೆ. ಮತ್ತು ಅವು ಅವು ಬೆಳಿಗ್ಗೆ ಇಟ್ಟು ತರ್ತಾರೆ, ತಾವು ಇಟ್ಟು ಹಾಕೊಂಡು ಬರ್ತಾರೆ, ಅವು ಬೆಳಿಗೂ ಅದನ್ನು ಕುಡಿಸ್ತಾರೆ, ಇವರು ಅದನ್ನ ತಿಂತಾರೆ. ಹಿಂಗಾಗಿ ಆ ಮಣ್ಣು ಹಾಳಾತು, ಇವರು ಹಾಳಾಗಾಕತ್ತಾರ. ಯವ್ವ ಇವ್ರಿಗೆ ಹೇಳ್ರಿ, ನಿಮ್ಗಿಂತ ದೊಡ್ಡ ಗುರುಗಳು ಯಾರೂ ಇಲ್ಲಿ ಇವ್ರಿಗೆ, ನಮ್ದೇನೂ ನಡೀದಿಲ್ಲ, ನಿಮ್ಮ ಮಾತು ಇವ್ರು ಎಂದೂ ಮೀರುದಿಲ್ಲ. ಹೇಳಿ ಇವ್ರ ಕಡೆಯಿಂದ ಮನ್ಯಾಗ ಶೌಚಾಲಯ ಆಗಿರಲಿಲ್ಲ ಅಂದ್ರೆ ನಾವು ತೊಂಬತ್ತು ಪರ್ಸೆಂಟ್ ಆಗ್ಯಾವ, ಎಲ್ಲ ಮಾಡ್ಸ್ಯಾರ ಇವ್ರು. ಅದ್ರಾಗ ಕುಂದ್ರಾಕ ಕಲೀರಿ ಅವ್ರು. ನಮ್ಮ ಊರಾಗ ಏನು ಮಾಡಿದೀವಿ ಅಂದ್ರಿ, ಒಟ್ಟ ಅದ್ರಾಗ ಕುಂದಿರ್ತಿದ್ದಿಲ್ಲ. ಊರಾನ ಹುಡುಗರು ಈ ನಿಮ್ಗೆ ಹೆಂಗೈತಲ್ಪ ಈಶ ಪ್ರಸಾದ ಏನು ಮಾಡೋದು, ಮುಂಜಾನೆದ್ ಯಾವ ಹಿಂಗೆ ಹಿಡ್ಕೊಂಡು ಹೊಂಟಿದ್ದ ದಾರಿಗೆ ಅಂದ್ರೆ ತಂಬಿಗೆ ಕಸ್ಕೊಂಡು ಹತ್ತು ಕಿಲೋಮೀಟ್ರ್ ಮ್ಯಾಗ ದಾರ್ಯಾಗ ಯಾವ ಗಾಡಿ ಹೋಗಿರ್ಬಾರ್ದು, ಅಲ್ಲಿ ಒಯ್ದು ಬಿಟ್ಟು ಬರ್ಬೇಕು ಅವ್ರನ್ನ. ಅವ್ರ ಚಡ್ಡಿ ಮ್ಯಾಗ ಬರ್ತಿ, ಎಲ್ಲಿ ಹೋಗಿದ್ದೋ ಮುಂಜಾನೆ, ಎಲ್ಲಿ ಹೋಗಿದ್ದೋ, ಹೊರಕಡೆಗೆ ಹೋಗಿದ್ದೇನೆ ರೀ, ಹೊತ್ಕೊಂಡು ಹೋದ್ರಿ, ಹೊರಕಡೆಗೆ ಹೋಗಿದ್ದೆ, ಹಿಂಗೆ ಊರ ತನಕ ಹೇಳ್ಕೊತ ಬರ್ಬೇಕು ಅವ್ನು, ಅಲ್ಲಿ ತನಕ ಬಿಡಬಾರ್ದು ಅವ್ನು. ಇನ್ನು ಕೆಲವು ಮಂದಿ ಇಲ್ರಿ ನಮಗೆ ಪಾಯ್ಖಾನ್ಯಾಗ ಆಗೋದಿಲ್ಲ ಅಂದ್ರಿಲ್ಲೋ, ಹೊತ್ಕೊಂಡು ಹೋಗಿ ಪಾಯ್ಖಾನ್ಯಾಗ ಒಳಗೆ ಹಾಕಿ ಹೊರಗೆ ಚಿಲ್ಕ ಹಾಕೋದು, ಹಾಕಿ ಒಂದು ಐದು ನಿಮಿಷ ಹಗಣ ಬಡ್ದು ಆತೋ ಇಲ್ಲೋ ಅಂತ ಕೇಳೋದು. ಆಗಿಲ್ಲ ಅಂದ್ರೆ ಈಗ ಕುಂದ್ರಿ, ಇನ್ನ ಅಲ್ಲೇ ಕುಂದ್ರಂದ್ರು. ಮತ್ತೊಂದು ಅರ್ಧ ತಾಸು ಬಿಟ್ಬಿಡ್ದು ಆತೋ ಇಲ್ಲ ಇನ್ನೂ ಆಗಿಲ್ರಿ, ಹಾಂ ಕುಂದ್ರು, ಆಗೈತೆ ಅನ್ನೋ ತನ ಬಾಗಲ ತೆಗಿಬೇಡ್ರ, ಅವ್ನು ಹೊಟ್ಟೆ ಹಸ್ದಿಂದ ಆಗೈತೆ ಅನ್ನಕ ಬೇಕಲ್ಲ, ಏನೋ ಹೊಳ್ಳಿ ಅದನ್ನ ತೊಗೊಳವ ಅದನ್ನು.
ಯಾವನ ಖರೆ ಖರೇನೆ ಹೇಳ್ತೇನೆ, ಹಿಂಗೆ ಮಾಡಿದ್ದೆ. ಈಗ ನಮ್ಮ ಕೊಲ್ಲಾಪುರ ಜಿಲ್ಲಾದಾಗ ನೂರಕ್ಕೆ ನೂರು ಎಲ್ಲರೂ ಮನ್ಯಾಗ ಪಾಯ್ಖಾನ್ಯಾಗ ಹೊರಗಡೆಗೆ ಹೋಗ್ಕಾರ, ಹೊರಗೆ ಹೋಗುದಿಲ್ಲ. ಎರಡು ಊರಾಗ ಈ ಬರೇ ಬ್ಯಾಟ ಬಾಲ ಬ್ಯಾಟ ಬಾಲ ನಡೆದೈತಲ್ಲ, ಯಪ್ಪ ಇವನ್ ಬಿಡ್ರಿ, ಭಾರತೀಯ ಆಟಗಳನ್ನು ಕಲಿಸ್ರಿ. ಅಪ್ಪಗಳು ಹೇಳ್ದಂಗೆ ನಾವು ಅಪ್ಪಗಳಿಗೆ ನಮನ ಸಲ್ಲಿಸೋದು ಅಂದ್ರೆ ಇದೇ ಮೂಲಕವ ಅಂತ. ನಮ್ಮ ದೇಶೀಯ ಆಟಗಳನ್ನು ಊರೊಳಗೆ ಮತ್ತೊಂದು ಸಾರಿ ಶುರು ಮಾಡಿಸ್ರಿ. ಆಮ್ಯಾಗ ಊದವರು ಬಾರಿಸೋರು ಏನು ಕಲೆ ಅದಾವ ಪರಂಪರೆಯಿಂದ, ನೀವು ಊರಾಗ ಹೋಗಿ ಬಾರಿಸ್ರಿ ಬಿಡ್ರಿ. ಈ ಕಲೆಯನ್ನು ನಮ್ಮ ಮನೆಗೆ ಪರಂಪರೆಯಿಂದ ಬಂದೈತಿ, ಉಳಿಸ್ಬೇಕಂತ ಮನ್ಯಾಗ ಅದನ್ನ ಕಲ್ತು ಉಳಿಸ್ರಿ. ಯಾರ್ಯಾರಿಗೆ ಇರಲಿಲ್ಲ ಅಂದ್ರೆ ಯಾರು ಹೊಸಬರು ಕಲಿಯವ್ರು ಇದ್ರಂದ್ರೆ ಕಲಿ. ನಾ ಈಗ ನಮ್ಮ ಗುರುಕುಲದೊಳಗೆ ಎರಡು ನೂರು ಹುಡುಗರಿಗೆ ಊದಾಕ ಬಾರ್ಸಾಕ ಎಲ್ಲ ಅವ್ರು ಯಾರೂ ಅಂದಿಲ್ಲ ನಮ್ಗೆ, ನಾವು ಭಜಂತ್ರಿಗಳ ಪೈಕಿ ಅನ್ರಿ ಅಂತ ಕೇಳಿಲ್ಲ. ಎಲ್ಲರಿಗೂ ಊದಾಕ ಬಾರ್ಸಾಕ ಕಲಿಯ ಕಲೀಲಾಕ ಹಚ್ಚಿನ. ನಿಮ್ಮ ಊರೊಳಗೆ ಅಂಥ ಕಲೆಗಳು ಇಲ್ದಂಗೆ ಆಗ್ಬಾರ್ದು. ಹಿಂದಗಡೆ ಬರೀ ಅದೇ ಒಂದು ಡಾಲ್ಬಿ ತರುದ್ರಪ್ಪ, ಊರಾಗ ಹಚ್ಚೋದು ದಾನ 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 ಅದು ಬಾರಿಸ್ತೈತಿ. ಅವು ಸಣ್ಣ ಸಣ್ಣ ಹಾರ್ಟ್ ಅಟ್ಯಾಕಿನ ಮಂದಿ ಟಿಕೆಟ್ ತೆಗಸ್ತೈತಿ. ಮೊನ್ನೆ ಒಂದು ಸತ್ ನಮ್ಮ ಊರಾಗ ಆ ಲಗ್ನಿತ್ತು, ಡಾಲ್ಬಿ ಹಚ್ಚಿದ್ರು, ಆ ಮನ್ಯಾಗ ಅದು ಎದೆ ಡಬ್ ಡಬ್ ಅಂದು ಹೋಗೇ ಬಿಡ್ತು. ಅದಕ್ಕೆ ನಮ್ಮ ಪಾರಂಪರಿಕ ವಾದ್ಯಗಳನ್ನು ಊರಾಗ ಉಳಿಸ್ರಿ. ಆಮೇಲೆ ರೀ ನಮ್ಮ ಗೌಡ್ರ ಆಗಲೇ ಹೇಳ್ದಂಗೆ, ಸೇಡಮ್ ಗೌಡ್ರು ಆಗಲೇ ಹೇಳಿದ್ರಲ್ಲ, ನಮ್ಮ ಮನೆಯೊಳಗೆ ನಮನಾಂಜಲಿ ಅಂತ ಏನೈತಲ್ಲ, ಅಪ್ಪಗಳಿಗೆ ಭಾಳ ಹಿಡಿಸ್ತಿತ್ತು ಅದು. ಹತ್ತು ನಿಮಿಷ ಮುಂಚೆ ಯಾವಾಗಲೂ ಮಾಡ್ತಿದ್ರಲ್ಲ ಆ ನಮನಾಂಜಲಿ ನಮ್ಮ ಮನೆಗಳೊಳಗೆ ನಿತ್ಯ ನಿಯಮದಿಂದ ನಡಿಬೇಕು. ನಮ್ಮ ಮಕ್ಕಳಿಗೆ ಆ ನೂರು ನಾಮಾವಳಿಗಳು ಕಂಠಸ್ಥ ಆಗ್ಬೇಕು ನಮನಾಂಜಲಿ. ಆಮೇಲೆ ಸಂತನೆಂದರೆ ಯಾರು? ದಿವ್ಯತೆಯ ಮೆರೆದವನು ಅಂತೈತಲ್ಲ, ಇದನ್ನು ದಿವ್ಸಕ್ಕೆ ಒಮ್ಮೆರ ಎರಡು ಸರಿಯಾರ ಮನ್ಯಾಗ ಕೇಳ್ಬೇಕು. ನಾವು ಕೇಳಕ್ಕೆ ಹತ್ತಿದ್ಯಾ ಅಂದ್ರೆ ಕಣ್ಣಾಗ ನೀರು ಬರಕ್ಕೆ ಶುರು ಆಕ್ಕವ್ ನಾವು. ಅವ್ರ ಕಣ್ಣು ಮುಂದೆ ಕಾಣಕ್ಕೆ ಶುರು ಆಕ್ಕಾರ ನಮ್ಗೆ ಅಪ್ಪಗಳು. ಎಲ್ಲೇ ಹಚ್ಚಿದ್ರು ಅಂದ್ರೆ ಹಚ್ಚಿದ ಕೂಡಲೇ ಹೃದಯ ತುಂಬಿ ಬರ್ತೈತೆ ನಮ್ಗೆ. ಯಾಕಂದ್ರೆ ನಾವೆಲ್ಲರೂ ನೋಡಿದವ್ರು ಅದೀವಿ. ಅದು ನಮ್ಮ ಸಂಸ್ಕೃತಿಯ ಭಾಗ ಆಗ್ಬೇಕು. ಅದು ಅಪ್ಪಗಳಿಗೆ ಹಿಡಿಸ್ತಿತ್ತು. ಮತ್ತು ಅವ್ರಿಗೆ ಯಾವ ಹಿಡಿಸ್ತಿದ್ದು ಅಂದ್ರೆ ಯಾವ ಸಮಾಜಕ್ಕೆ ಒಳ್ಳೆ ಮಾಡ್ತಾವ ಅವ ಹಿಡಿಸ್ತಿದ್ದು. ಆಮೇಲೆ ನಮ್ಮ ನಿತ್ಯ ನಿಯಮಗಳ ಅಪ್ಪಗಳೊಂದು ಹೇಳ್ತಿದ್ರು, ಮಂದಿ ಚಂದಾಗಿ ಮನ್ಯಾಗ ಪೂಜಾ ಅರ್ಚನೆ ಮಾಡ್ತಾರ, ಅದಕ್ಕೆ ಇನ್ನಷ್ಟು ಮೆರಗು ಬರುವಂಗೆ ಅವ್ರಿಗೆ ಮಾಡಕ್ಕೆ ಹಚ್ಸ್ರಿ, ಆದ್ರೆ ಆ ಪೂಜೆ ಅರ್ಚನೆಗಳನ್ನು ಕೆಡಿಸ್ಬ್ಯಾಡ್ರಿ ಅಂತ ನಮ್ಗೆ ಹೇಳ್ತಿದ್ರು. ಅವ್ರು ಏನೂ ಮಾಡಲಿಲ್ಲ ಅಂದ್ರೆ ಮನ್ಯಾಗ ದೇವ್ರ ಜಗಲಿದಾವು, ಅವ್ರ ಗ್ರಾಮ ದೇವತೆ ಐತಿ, ಅವ್ರ ಕುಲದೇವತೆ ಅಂತದಾವು, ಅವೆಲ್ಲವನ್ನು ಶ್ರದ್ಧೆಯಿಂದ ಮಾಡಲಿ ಅವರು. ಮೊದ್ಲ ಏನೂ ಮಾಡಂಗಿಲ್ಲ, ಅದನ್ನಿಟ್ಟು ಬಿಡಿಸ್ಬಿಟ್ರಿ ಅಂತಂದ್ರೆ ಆತು, ಅವ್ರು ಮತ್ತೆ ಏನರ ಕೈಯಾಗ ಬಾಟ್ಲಿ ತೊಗೊಂಡು ಹೊಕ್ಕಾರಂತಿದ್ರು.
ಅವು ಏನು ನೀವು ಮಾಡಾಕತ್ತೀರಿ ಅವನ್ನೆಲ್ಲ ಭಾಳ ಶ್ರದ್ಧೆಯಿಂದ ನಿಷ್ಠೆಯಿಂದ ಮಾಡ್ರಿ. ಯಾಕಂದ್ರೆ ನಮ್ಮಲ್ಲಿ ಪ್ರತಿಮಾ ವಿಜ್ಞಾನ ಪ್ರತೀಕ ವಿಜ್ಞಾನಗಳಂತ ಅದಾವು ಅನ್ನೋದನ್ನು ನಮಗೆ ಅಪ್ಪಗಳು ಭಾಳ ಚೆನ್ನಾಗಿ ತಿಳಿಸಿ ಹೇಳ್ತಿದ್ರು. ನಾವು ಅಪ್ಪಗಳಿಗೆ ನಮನಾಂಜಲಿ ಸಲ್ಲಿಸೋದಂದ್ರೆ ಇದೇ ಭಾವದಿಂದನೇ ಸಲ್ಲಿಸ್ಬೇಕು. ಒಳ್ಳೆಯ ಗ್ರಂಥಗಳನ್ನು ನಮ್ಮ ಅಧ್ಯಕ್ಷರು ಬಸವಲಿಂಗ ಶ್ರೀಗಳು ಹೇಳಿದ್ರಲ್ಲ, ಮುನ್ನೂರ ಐವತ್ತು ಕಥೆಗಳದ್ದು ಅರವತ್ತೈದು ಕಥೆಗಳದ್ದು ಒಂದು ಪುಸ್ತಕ ಐತಿ ಇಷ್ಟು ದಪ್ಪ ಅಪ್ಪಗಳದು, ದಿವ್ಸಕ್ಕೆ ಒಂದು ಕಥೆ ಅಂತ. ಆ ಅರವತ್ತಾರು ಮುನ್ನೂರ ಅರವತ್ತಾರು ಕಥೆಗಳದೊಂದು ಪುಸ್ತಕ ಐತಿ. ಇವ ನಮ್ಮ ಟಾಕಳಿ ಮುತ್ತೆ ಮಾಡಿಸಿದ್ದು ಕಾಣತ್ತದ. ಆ ಕಥೆಗಳ ದಿನಕ್ಕೊಂದು ಕಥೆ ರೀ, ಮನೆಯೊಳಗೆ ನೀವು ಓದ್ರಿ, ಹುಡುಗರಿಗೆ ಓದಿಸ್ರಿ. ಆಮ್ಯಾಗ ಅಪ್ಪಗಳ ಪ್ರವಚನಗಳ ಪುಸ್ತಕ ಅದಾವಲ್ಲ, ನಮ್ಮ ಡಾಕ್ಟರ್ ಮಾಡ್ಯಾನ, ಎಲ್ಲಿ ಅದಾವಪ್ಪ? ಒಬ್ಬ ಮನುಷ್ಯನ ಜೀವನ ಅದು ಒಂದೇ ಕೆಲಸಕ್ಕೆ ಖಪ್ಸೈತಿ, ಮತ್ತೊಂದು ಏನೂ ಮಾಡಿಲ್ಲ. ಬ್ಯಾರೆ ಎಡಕ ಬಲಕ ಹಿಂದ ಮುಂದೆ ಏನೂ ನೋಡಲಿಲ್ಲ. ಅವ್ರ ಮುಖದಿಂದ ಯಾವ ಶಬ್ದ ಬೀಳ್ತಾವು ಅವ್ನು ಹಿಂಗೆ ಹಿಡ್ಕೊಳ್ಳೋದು ದಡಗ್ಗನ, ಜೋಳಿಗ್ಯಾಗ ಹಾಕೊಳ್ಳೋದು, ಹಾಕೊಂಡು ರಾತ್ರೆಲ್ಲ ಬರೀದು. ಇದನ್ನು ಬಿಟ್ಟರೆ ಈ ಮನುಷ್ಯ ಮತ್ತೊಂದು ಕೆಲಸನ ಮಾಡಲಿಲ್ಲ. ಈ ಮನುಷ್ಯ ಒಬ್ಬ ಮಾಡಿದ್ದಕ್ಕೆ ಇಡೀ ನಾಡ ಆ ಗ್ರಂಥಗಳನ್ನು ಓದುವಂಗಾಯ್ತು. ಅವು ಸಂಪುಟಗಳಾಗಿ ಇವತ್ತು ಹೊರಗೆ ಬರಂಗಾಯ್ತು. ಒಬ್ಬೊಬ್ಬರಿಗೆ ತ್ಯಾಗ ಮಾಡ್ಬೇಕಾಗ ಅವರು ಒಂದು ದೊಡ್ಡ ಮಠ ಕಟ್ಟಕ್ಕೆ ಹೋಗಿದ್ರಂತಂದ್ರೆ ಇವೆಲ್ಲ ಹೋಗಿಬಿಡ್ತಿತ್ತು. ಅಪ್ಪಗಳ ಮಾತೇನು ಹೊಳ್ಳಿ ಬರುವುದಿಲ್ಲ, ಹೋಗಿಬಿಡ್ತಿತ್ತು. ಅವ್ರು ಒಬ್ರು ಕಷ್ಟಪಟ್ಟರು ಅಂತ ತಿಳ್ಕೊಂಡು ಅವ್ರು ಯಾವ ಮಠನೂ ಕಟ್ಟಕ್ಕೆ ಹೋಗಲಿಲ್ಲ. ಆ ಕಟ್ಟಿದ ಮಠದಾಗೂ ಹೋಗಿರಲಿಲ್ಲ. ಬರ್ತೀನಿ ಅಂತ ಹೇಳ್ತಾರೆ ಊರಾಗ, ಅವ್ರ ಊರವ್ರು ಪ್ರಸಾದ್ ತಂದು ಮಠದಾಗ ಇಟ್ಟಿರ್ತಾರೆ, ಇವ್ರು ಮತ್ತೆ ಇಲ್ಲೇ ಕೂತಿರ್ತಾರೆ. ಅವ್ರು ಫೋನ್ ಮಾಡ್ತಾರೆ, ನಾವು ಅಡುಗೆ ಮಾಡ್ಕೊಂಡು ಕೂತೀವ್ರಿ ಅಂತ. ಇವ್ರ ಹತ್ತಾರ ಎಲ್ಲವನ್ನೂ ಮರ್ತ ಬಿಟ್ಟು ನಾನು ನಾಳೆಗೆ ಬರ್ತೀನಿ ಹೇಳಂತ. ಏನ ಅನ್ಲಿ, ಆದ್ರೆ ಈ ಪುಣ್ಯಾತ್ಮ ಆ ಕೆಲಸ ಮಾಡಿದ. ಹಿಂಗೆ ಅಪ್ಪಗಳು ಸುತ್ತಮುತ್ತ ಇಂಥವ್ರು ಅಗೋಚರ ಕಂಬಗಳು, ಅಪ್ಪಗಳು ಸುತ್ತಮುತ್ತಿರುವಂಥ ಅಗೋಚರ ಕಂಬಗಳು ಇವೇನಿದು ಎಲ್ಲವು. ಇವರೊಬ್ಬರು ಲೇಖಕರು ಒಂದು ಕಾಲಕ್ಕೆ, ಈಗೂ ಅದೇರೇನು? ಹ್ಞೂ, ಈಗೂ ಅದ. ನಾ ಇನ್ನೊಂದು ಮಾತು ಹೇಳ್ತೇನೆ ಅಪ್ಪಗಳು, ಈ ವಿಜಾಪುರ ಆಶ್ರಮ ಒಂದು ಇಂಥ ಒಂದು ಆಶ್ರಮ ಮಲ್ಲಿಕಾರ್ಜುನ ಅಪ್ಪಗಳ ಕಾಲದಿಂದ ಇವತ್ತಿನವರೆಗೂ ಬುದ್ಧಿಯವ್ರ ತನಕನೂ ಎಂದೂ ಸನ್ಯಾಸಿಗಳು ಯಾವ ಜಾತಿಯವ್ರು ಅಕ್ಕಿರಿ ನೀವು, ಯಾವ ಪಂಥದವ್ರು ಅಕ್ಕಿರಿ ಎಂದೂ ಕೇಳಿಲ್ಲ. ಇದು ಮುತ್ಯ ನನ್ನ ಮಗಲ್ ಕೂತೈತೆ. ಎಂಟು ವರ್ಷದಾಗಿದ್ದಾಗ ಮಠಕ್ಕೆ ಆಶ್ರಮಕ್ಕೆ ಬಂದಾಗ, ಐದು ವರ್ಷದವ್ರು ಇದ್ದಾಗ ಪರದೇಶ ಅಂತ ಹೇಳಿ ಮಲ್ಲಿಕಾರ್ಜುನ ಅಪ್ಪಗಳು ಹೊಟ್ಟಿ ಕೂಸಿನ ಬೆಳೆಸಿದಂಗೆ ಬೆಳೆಸಿ ಸಂಗೀತ ಕಲಿಸಿದ್ರು, ಎಮ್ ಎ ತನ ಅಧ್ಯಯನ ಮಾಡಿಸಿದ್ರು, ಒಳ್ಳೆ ಪ್ರವಚನಕಾರರು, ಒಳ್ಳೆ ಹಾಡುಗಾರರು. ಅವ್ರನ್ನ ಅವ್ರ ಕಲ್ಕೇರಿ ಹತ್ರ ಊರವ್ರು ನಮ್ಮ ಶಾಂತಗಂಗಾಧರ ಸ್ವಾಮಿಗಳು. ನೀವು ಯಾವ ಜಾತಿಯವ್ರಂತ ಕೇಳಲಿಲ್ಲ, ಯಾವ ಧರ್ಮದವ್ರಂತ ಕೇಳಲಿಲ್ಲ. ಇದ್ರೊಳಗೆ ಎಲ್ಲ ಜಾತಿ ಎಲ್ಲ ಧರ್ಮದವ್ರು ಸಿ ಈ ಊರನ್ ಮಂದಿಗೆ ಏನು ಚಟ ಸ್ವಾಮಿ ಯಾರ ಬಗ್ಗೆ ಅವರು?
ಇವನವನು ಯಾರ ಪೈಕಿ ಐತಲ್ಲ, ಇದು ಭಾಳ ಡೇಂಜರಪ್ಪ. ಇಡೀ ದೇಶನ ಸತ್ಯಾನಾಶ ಮಾಡಿದ್ದಂದ್ರೆ ಯಾರ ಪೈಕಿ? ಅಪ್ಪಗಳು ಯಾರ ಪೈಕಿ ಒಟ್ಟ ಜಾಗನ ಕೊಡಲಿಲ್ಲ ಆಶ್ರಮದಾಗ. ಅವ್ರನ್ನ ಯಾವ ಮಟ್ಟಕ್ಕೆ ಮಾಡ್ತೀವಿ, ಅವ್ರು ಯಾರ ಪೈಕಿ ಅಪ್ಪಗಳಿಗೆ ಇವತ್ತಿನ ತನೂ ಗೊತ್ತಿಲ್ಲ. ನಾವ ಏನು ಸುಮ್ ಕೂತಾಗ ಯಾವಾಗಾರ ಕೂತಾಗ ಏನಾರ ಮಾತಾಡ್ತಿದ್ದೀವಿ ಅಂತಂದ್ರೆ ಏನು ಮಾತಾಡಕತ್ತೀರದ್ನಂತ ಹೇಳ್ರಿ ಅಲ್ಲಿಂದಂತ ಎಂದೂ ಮಾತಾಡಿಸ್ಕೊಡ್ತಿದ್ರು. ಜಾತಿ ಮತ ಪಂಥಗಳನ್ನು ಕುರಿತು ಯಾವ ಸನ್ಯಾಸಿನ ಇರಲಿ, ಯಾರ ಭಕ್ತರ ಇರಲಿ, ಅವ್ರ ಜಾತಿ ಎಂದೂ ಕೇಳಬಾರ್ದು. ಜ್ಞಾನ ಯೋಗಾಶ್ರಮ ಇಂಥ ಒಂದು ಜಾಗ ಆಯ್ತಾ, ಅಲ್ಲಿ ಜಾತಿಗೆ ಜಾಗನೇ ಇಲ್ಲ, ಜಾತಿಗೆ ಜಾಗನೇ ಇಲ್ಲ. ಎಲ್ಲ ಜಾತಿಯ ಗುರುಗಳು, ಎಲ್ಲ ಜಾತಿಯ ಜನರ ಸನ್ಯಾಸಿಗಳಾದರು. ಅಂಥ ಒಂದು ವೈಭವ ಅಪ್ಪಗಳು ಕಲ್ಪಿಸಿಕೊಟ್ರು, ನಾವು ಬೆಳೆದೀವಿ. ಇಂಥವುಗಳನ್ನು, ಇವೇ ವಿಚಾರಗಳನ್ನು ನಾವು ತೊಗೊಂಡು ನಮ್ಮ ಜೀವನದಾಗ ಬೆಳೆಸ್ಕೊಂಡು ಹೋದ್ರೆ ಒಳ್ಳೆಯ ಸಮಾಜ, ಒಳ್ಳೆಯ ದೇಶ ರಚನೆ ಆದೀತು.